ಓಕೆ, ಒಂದು ಕೋರಿ ಸುಕ್ಕದಲ್ಲಿ ಖಾರ ಖಾರ ಅದು. ಆತಿಜಿ ಅಮ್ಮ, ನಿಕ್ ತಾರೆ ಬರೋಣ ಬೊಚ್ಚ. ಖಾರ ಖಾರ ಅದು ಶೋಕ್ ಆತನ. ಪುಳಿ ಮುಂಚಿ, ಒಂದು ಪುಳಿ ಮುಂಚಿ. ಕೊತ್ತಂಬರಿ ಸೊಪ್ಪಿಜ್ಜಾ ಉಂಡಾ? ಉಪ್ಪು ಟೇಸ್ಟ್ ಕೊರೊಂದುಲ್ಲೆರ್. ಹಾಯ್, ಹೆಲೋ, ನಮಸ್ತೆ. Karavali kitchen and blog YouTube channel ಮಾತೆರೆಗ್ಲ ಸ್ವಾಗತ. ಸೊ ಮೆಗ್ಗಿನ ಬಾಲೆದ ಸೆರೆಮನಿ ಆಂಡ್, ಪುದರ್ ದೀಪಿನ ಒಂಜಿ ಫಂಕ್ಷನ್ ಆಂಡ್. ಬಯ್ಯಾಗ ನಮ್ಮ ಕೆಲವೇ ಕೆಲವು ಡ್ರೆಸ್ ಬೈತಂಡು, ಬೊಕ್ಕ ಬೊಳ್ಳಿದ ಬೈತಂಡು, ಬಂಗಾರ ಬೈತಂಡು. ತೂಕ ಅವೇನು ಪೂರ ಎಂಚ ಉಂಡು ಬಂದು ಓಪನ್ ಮಲ್ಪುಗ. ಗಿಫ್ಟ್ ಬೈತಂಡು ಕೆಲವುದ. ಸೊ ಭವ್ಯ ಪ್ರತೀಕ್ ಏನದು ಪುಣಚ.
ಪುಣಚ.
ಪುಣಚ ವಿಟ್ಲ. ಒಂದು ನಿನ್ನ ಏನ ಮೈತಿದಿನ ಮಗಲ್ ಕೊಡ್ತೀನಿ ಡ್ರೆಸ್. ಫಸ್ಟ್ ನಮ್ಮ ಡ್ರೆಸ್ ಇದ್ದು ಸ್ಟಾರ್ಟ್ ಮಾಡ್ತದ. ಜಾಕೆಟ್ ಬರ್ತೀನಿ ಡ್ರೆಸ್ ಶೋಕುಂಡತ. ಇನ್ನು ಲಾಯ್ಕೊಂಡು ಉಲಾಯ್ದ ಚಡ್ಡಿ. ನೆಕ್ಸ್ಟ್ ಒಂದು ಅಂಟಿ, ಪದ್ಮಂಟಿ. ಡ್ರೆಸ್.
ವೈರಸ್.
ಲಾಯ್ಕೊಂಡು.
ಇಡೀ
ರಡ್ಡು ಉಂಟು ಡ್ರೆಸ್ ಒಂದುಲ ಶೋಕ್ ಉಂಡತ. ನೀ ಕಡೆ ಪಾಡ್ದೊಲಿದೆ ಯಾರು ದುಮ್ಮು ಕೊರ್ತುಂಡ ಪಾಡ್ದೊಲಿ. ಲಾಯ್ಕೊಂಡು ಡ್ರೆಸ್.
ಪ್ಯಾಂಟ್.
ಶೋಕ್ ಉಂಟು. ನೆಕ್ಸ್ಟ್ ಅದು
ಸಿಯಾ ಅರ್ವ.
ಸಿಯಾನ ನಂದು ಆಂಟಿನ ಒಂದೆಲ್ಲ ಲಾಯ್ಕೊಂಡ. ಎಲ್ಲೆಲ್ಲಿ ಜೋಕುಲ ಲಾಯ್ಕ್ ತಿಕ್ಕೊಂಡ ತಂಗಿ. ನೀರು ಶೋಕುಂಡು. ಒಂದು ತುಲೆ ಮಸ್ತ್ ಶೋಕುಂಡು ಅಂಗಿ, ಯೆಲ್ಲೋ ಕಲರ್ದ. ಐಕ್ ಅದು ಒಂದು ಬರ್ತದೆ, ಜಾಕೆಟ್ ಬರ್ತದೆ, ಜಾಕೆಟ್ ಬರ್ತದೆ. ಮಸ್ತ್ ಲಾಯ್ಕೊಂಡು ನೆಕ್ ಕಾಂಬಿನೇಷನ್ ಲಾಯ್ಕೊಂಡು ತುಲೆ. ನೆತ್ತ ಉಲಾಯ್ ಪಾಂಡ ಲಾಯ್ಕ್ ತೋಜುಂಡು. ನೇರ್ನ
ಕೋಮಲ.
ಕೋಮಲಕ್ಕ ನಿನ್ನ ಮೈತಿದಿನ ಅದ. ಇದು ಬರೀ ಇತ್ತೆ ಪಾಡ್ರೆ ಹಾಕೊಂಡು ಡ್ರೆಸ್. ಡ್ರೆಸ್ಸು ಕಮ್ಮಿ ಬೈದೀನಿ ಬಾಲಿಗೆ. ಶೋಕುಂಡತ, <laughs> ಶೋಕುಂಡು. ಚಡ್ಡಿ ಬರ್ತದೆ. ಮತ್ತೆ ಸೆಟ್.
ಆಗೊಂಜಿ ಬೈದಿನ ಹಲವು.
ಅವು ಚಿಂಚು ಗೊಂಜಿ ಬೈದನೆ ಎಂಕಲ ಚಿಂಚುಗು ಮಲ್ಲ ಚಿಂಚು ಗೊಂಜಿ ಬೈದನೆ. ಒಂದು ಚಿಕ್ಕನ ಶೋಕುಂಡು ಡ್ರೆಸ್ ಒಂದು ಕಲರ್ ಲೈಕ್. ಉಂದು ಎಂಕ್ಲ ಮಲ್ಲ ಚಿಂಚು ಬೈದಂಡ, ಎಂಕ್ಲ ಚಿಂಚುಗ್ ಬೈದಂಡು ತುಲೆ. ಎತ್ತ ಶೋಕ್ ಬೈದಂಡು ಮಲ್ಲ ಮೇಗಾವ್ ಗಹನ್ ಗಾವ ಒಂದ ಗಹನ್ ಕನ್ಪೆಂದು ಕಾಂಬಿನೇಷನ್ ಲಾಯ್ಕ್ ಉಂಡು, ಮಲ್ಲ ಉಂಡು ಗಹನಗಂದು ಅಣ್ಣ ಅವ ಈತೆತ ರಡ್ಡು ಡ್ರೆಸ್ ಬೈದಂಡ. ಒಂದು ರಡ್ಡು ಡ್ರೆಸ್ ಒಂದು ಹಸ್ಬೆಂಡ್ ಕಂದಿನತ, ಶ್ವೇತನ ಹಸ್ಬೆಂಡ್ ಅಂಕಲ್ ದಿನ ರಡ್ಡು ಕಟ್ಟುನ. ಒಂದು ಇತ್ತೆ ಯೂಸ್ ಆಪುಂಡು ಇತ್ತೆದ ಟೈಮ್ಗೆ. ಅಪ್ಪ ಲಕ್ಕ ಮೈಟೆಡ್ ಚಿಂಚೋ ಬುರಡ ಪೆಟ್ಟ ಒಂದು ಯೂಸ್ ಆಪುಂಡು ಇತ್ತೆ ಪಾಡ್ರೆ. ನನ್ನ ಬರ್ರೆಪ್ಪು ಅಕ್ಕನ ಪೂರ ಬೈಜೇರು, ಅರ್ನಕ್ಕ ರಾಜಕ್ಕ ಪೂರ ಬೈದಿಜೇರು. ಬತ್ತಿ ಬೊಕ್ಕ ಇಪ್ಪು ಅಪಗ ಯಾನ್ ಅಡೆ ಬೋಪೆ ನಾನು. ಓಕೆ, ತುಕ ನನ್ನ ಬೊಳ್ಳಿ ತುಕ ಬೊಳ್ಳಿ ಏನ ಬೈದನ್ ಬಂದು ಉಂಡು ಬೊಳ್ಳಿ ಕುಲ್ಲು ಮುಳ್ಳು ಬಂಗಾರ. ಓಕೆ, ಒಂದು ಅಮ್ಮ ಕಣದಿನಂತ, ಒಂದೊಂದು ಕಂಟಿ ಬೊಕ್ಕ ಒಂದು ಆಂಟಿ ಕಣದಿನತ, ಒಂದು ರಡ್ಡು ಆಂಟಿ ಕಣದಿನ, ಬೊಕ್ಕ ಒಂದೊಂದು ಕಾಜಿ ಇಟ್ಕೊಂಡಿನ ಅಮ್ಮ. ಅಲ್ಲ, ಒಂಜಿ ಕಾಜಿ ಒಂಜಿ ಕಾಜಿ ತಕಡಿಯ ತಕದು ಅಲ್ಲ, ಒಂದೊಂದು ಎಲ್ಲಿಯ ಕಾಜಿ ಏತ್ ಶೋಕುಂಡು. ಐದು ಬೊಕ್ಕ ಒಂದು ಲಮ್ಮ ಕಣದೀನಿ ಒಂದು ದೃಷ್ಟಿಗೆ ಪೂರ. ಬೊಕ್ಕ ಬೊಳ್ಳಿ ಬೊಳ್ಳಿ ಒಂದು ಒಂಜಿ ದೃಷ್ಟಿಮಣಿ ಅಲ್ಲ ಮಾಮಿ ಕನದಿನ, ಬೊಕ್ಕೊಂಜಿ ಮೈತಿದಿ ಮೈತಿದಿ ಕನದಿನಗೆ ದೃಷ್ಟಿಮಣಿ. ಒಂದು ಕಾರ್ದ ಗೆಜ್ಜೆ ಅಮ್ಮ ಯಾನೆ ಕಡೆ ಒಂದು ಶೇರ್ ಮಲ್ತೆ ಮೈದಲ್ ಪೋಯಲ್ಲಿ. ಒಂದು ಅಮ್ಮ ಕನದಿನ ಅಮ್ಮನ ಪಾಲ್ದ ಒಂದು ಕಾರ ಗೆಜ್ಜೆ ಅಲ್ಲ ಒಂದುಲ ಸೊಂಟ ಚೈನ್ ಮುಲ್ತ ನಮ್ಮ ಇಲ್ಲದ. ಬೊಕ್ಕ ಒಂದು ಕಾಜಿ ಬೊಳ್ಳಿದ ಮಾಮಿ ಮಾಮಿ ಪಾಡ್ದಿನಲ್ಲ ಮಾಮಿ ಬಾಲೆದ ಬಳ್ಳಿ ಐತಿ. ಅಪ್ಪ ಕೊಡು ಮಗ ಮುಟ್ಟುಸ್ ಮಗ. ಬಂಗಾರ ಬಂಗಾರ ಒಂದು ಫ್ಯಾನ್ ಕಣದಿನ ಅದು ತೂತಾರ ನಿಕುಲು ಚಿಕ್ಕಿ ಕೆವಿತ. ಬೊಕ್ಕ ಒಂದು ರಿಂಗ್ ಒಂದು ಮೈತಿದಿ ಪಾಡ್ದಿನ ಅಲ್ನ ಅಲ್ನ. ಬೊಕ್ಕ ಒಂದು ಎನ್ನ ಅಕ್ಕ ಪಾಡ್ದಿನ ರಿಂಗ್ ಮೂಜಿ ರಡ್ಡ್ ರಿಂಗ್ ಒಂಜಿ ಕೆಬಿತ ಈತೆ ಬಂಗಾರ ಈತೆ. ಅಕುಲು ಮಲ್ಲ ಹಸ್ಬೆಂಡ್ ಅಡೆ ಅವುಲು ತೊಟ್ಲಾಲೆ ಪಾಡುವೆರ್ ತೆಪಗ ಪಾಡುವೆರ್ ಮೇನೆಟ್ಲ ಅಡೆ ತೊಟ್ಲಾಲೆ ತೊಟ್ಲಾಲೆ ಪೋನಾಗ ಪಾಡ್ದಿನ ಮೇನೆಟ್ಲ ಅಂಚಾದ್. ಬೊಕ್ಕ ಟೋಟಲ್ ಅಮೌಂಟ್ ಏತಿದೆ?
ಟೋಟಲ್ ಇಂಚ ಬಾಲೆಗ್ ಎಂದ್ ಕೈಟ್ ಕೊರ್ ಬಾಲೆನ್ ತೂನಗ ಕೈಟ್ ಕೊರ್ಪಿನ ಕಾಸು 5,000 ಚಿಲ್ಲರೆ ಕೂಡ್ದುಂಡು. ನನಲ ಸುಮಾರು ಜನ ಬರ್ರಿಲ್ಲೇರು ಪಂಡ ನಮ್ಮ ಎಕ್ಸ್ಪೆಕ್ಟ್ ಮಲ್ಪುಜ, ಬಟ್ ಬತ್ತಿನಕುಲು ಬಾಲೆ ತೂನಗ ದಾಲ ಕೊರ್ಪೆರಂದು ಅಂಚ. ಸೊ ಆತ ದೀಪಿನ ಕಾಸು 5,000 ಚಿಲ್ಲರೆ. ಓಕೆ, ಒಂದು ದೀಕ ನನ್ನ ಬಯ್ಯಗ್ ಅಡಿಗೆ ಪ್ರಿಪರೇಷನ್ ಆವೊಂದುಂಡು. ಮಧ್ಯಾಹ್ನದ ಚುಚೂರು ಒರಿದಿತ್ತಂಡು. ಬೊಕ್ಕ ಅಕ್ಕನಕ್ಲ ಬಾಲೆ ಪೂರ ಬೈಜೆಲ್ಲ, ಅಕ್ಕನ ಮಗಲ್ ಬೊಕ್ಕ ಬೊಕ್ಕೊಂಜಿ ಅಕ್ಕನ ಜೋಕುಲು ಪೂರ ಬೈಜೆರ್. ಸೊ ಕೆಲವು ಅಕ್ಲೆಗ್ ಪೂರ ಕೊರುಂಡು. ಅಂಚಾದಿತ್ತೆ ನಮ್ಮ ಚಿಕನ್ ಕಜ್ಪು ರೆಡಿ ಆವೊಂದುಂಡು ಉಲಾಯಿ. ತೂಕ ಬಯ್ಯಾಗ ಏರ್ ಪೂರ ಬರೆಲ್ಲೇರಂದು ನಾನು ಶೇರ್ ಮಲ್ಪ. ಓಕೆ, ಒಂದು ಬಯ್ಯಾಗ ಕೂಡ ಚಿಕನ್ದ ಕಜ್ಪು ರೆಡಿ ಮಲ್ತೀನಿ. ಪಂಡ ಅವು ಎಕಡ್ದ ಒಂಚೂರು ಇತ್ತೀನಿ. ಸೊ ಮುಲ್ಪ ಐತೆ ಪೊಡಿಲ ಮಲ್ತೀನಿ, ರೆಡಿ ಮಲ್ತೀನಿ. ತಾರಾಯಿ ಒಂದು ಒಂದು ಟೈಸನ್ ಕೋರಿ ಎಕಡ್ದ ಚಿಕನ್ ಉರುವಲ್ಲತ ಉರುವಲ್ ಇತ್ತೆ ಬನಲ್ಲ ದೀತೇರಿ ಇತ್ತೆ ರೆಡಿ ಮಲ್ಪರೆ ಸುಕ್ಕ. ಬೊಕ್ಕ ಪೂರ ಉಂಡತ. ಆ kabab ಒಂಜಿ ಮಲ್ಪರೆ ಉಂಡು. kabab ಒಂಜಿ ಫ್ರಿಜ್ ಮೂಲು ಉಂಡತೆ ಮಮ್ಮಿ ಕಬಾಬು. ಒಂದು kabab ಫ್ರಿಜ್ ಇರ್ತೀವಡ. ಫ್ರಿಜ್ ಇರ್ದಿಲ್ಲ ಮಾಮಿ. ಅವು ಅಶಿತನ ಅವು ಬುರ್ಚಿ ಮಮ್ಮಿ, ಫ್ರಿಜ್ ಹಿಡಿದು ಬಿಡ್ಲಿ. ಅವು ಬಾಯ್ದಿಲ್ಲ ಮಮ್ಮಿ. ಹಾಂ, ಕುಲ್ಲು ನೆ. ಹಾಂ, ಕುಲ್ಲಂದ. ಅವು ಮೇರು ಉಷಾ ಉಷಾಮಿ ಕೊಡ್ತೀನಿ. ಬೆಳ್ಮಂದ ಬೇವ್ರೆ ಇಡೆ ಬೈದನ್, ಬೆಳ್ಮಂದ ಬೇವ್ರೆ ಮನೇಲಿ ಬೈದನ್. ಇರೆಗ್ ಅಲ್ಪ ಪೋಪರತ್ತ ಚಪ್ಪಲ್ ಬಡಂದೆ ಬರ ಐಕ್ ಅಂತೀನಿ. Thank you. ಹಾಂ, ಬೆಳ್ಮಂದ. ಹಾಂ, ಲಕ್ಕೇನಾ ಬಾಲೆ, ಲಕ್ಕೇನಾ? ಇದೆಲ್ಲ ಇಗ್ನೋರ್ ಮಾಡಿ. ಓಕೆ, ಒಂದು ಕೋರಿ ಸುಕ್ಕದಲ್ಲಿ ಖಾರ ಖಾರ ಅದು. ಹಾಂ, ಆರ್ತಿಜಿ ಅಮ್ಮ ನಿಕ್ ತಾರೆ ಬರೋಣ ಬೊಚ್ಚ. ಖಾರ ಖಾರ ಅದು ಶೋಕ್ ಆತನ. ಪುಳಿ ಮುಂಚಿ, ಒಂದು ಪುಳಿ ಮುಂಚಿ. ಕೊತ್ತಂಬರಿ ಸೊಪ್ಪಿಜ್ಜಾ ಉಂಡಾ? ನನಗೆ ತಾರೆ ಪಾಟ್ರಂಡಿಗೆ. ಎಂಗ್ ನೆತ್ತ ಆಯಿಲ್ ಇಷ್ಟ ಹೋಯ್ತಾ ಗೊತ್ತುಂಡಿ. ಕೋರಿದ ಆಯಿಲ್ ಬಿಟ್ಕೊಂಡು ತಿಂಗ್ ಸುಮಾರು ಇಷ್ಟ. ಉಪ್ಪು ಜೋರು ಚಪ್ಪೆ. ಚೂರು ಗ್ಯಾಸ್ ಸ್ಲೋ ಈಗ. ಹೆಂಗೊಂದು ಪ್ರಾಬ್ಲಮ್ ಮಾರೆ, ಗ್ಯಾಸ್ ಸ್ಲೋದಿಂದ ಬಂದಾಪಿನಿ ಆಟೋಮೆಟಿಕ್ ಅದು ಕೊಡ್ತಾವ.
ಉಪ್ಪು ಟೇಸ್ಟ್ ಕೊರೊಂದುಲ್ಲೆರ್.
ರಾತ್ರಿ ಬಗ್ಗೆ ರಾತ್ರಿ ಬಗ್ಗೆ ರಾತ್ರಿ.
ಈಗ ರಾತ್ರಿ ಬಗ್ಗೆ ಬಗ್ಗೆ ರಾತ್ರಿ.
ಉಪ್ಪು ತೂಕ ಬಲ್ಲೆ ದೊಡ್ಡ ದೊಡ್ಡಮ್ಮ ಟೇಸ್ಟ್ ಮಾಡ್ಕೊಂತೀರ ಅಷ್ಟೇ ಏನು ಮಾಡ್ತಾರೆ. ತಪ್ಪು ತೋಜುಂಡು.
ಹಾ.
ತಪ್ಪೆ.
ತುಂಡು ಉಂಡು. ಚೂರು ಪಾಡುಡ, ಚೂರು ಪಾಡುಡ ಅದು ದೊಡ್ಡಮ್ಮ ಎಲ್ಲ ಇಲ್ಲ. ತಿನ್ನು ತಿನ್ನು ತಿನ್ನು, ಹೆಂಗೊಚ್ಚು ಹೆಂಗೊಚ್ಚು ತಿನ್ನು. ಹಾಯ್ ಮಂತಿ, ಅಮ್ಮಿಗೆ ಕೊಡಿ, ಅಮ್ಮಿಗೆ ಕೊಡಿ, ಅಮ್ಮಿಗೆ.
ಯಾವ?
ಯಾವಾಯ್ತು?
ಯಾವ?
ಮುಲ್ಪ ಕೊತ್ತಂಬರಿ ಸೊಪ್ಪು ಪಾಡೋದಿಲ್ಲ. ರೆಡಿ ಆಂಡ್ ಕಜಿಪು. ಓಕೆ, ಬಾಯ್ ದಿಕ್ಕ ನಾನು.
ಹಾಯ್.
ಎಲ್ಲ ಪೋಪಿನ ಎಲ್ಲ ಕಾಂಡ ಪೋಪಿನ ರಜೆನ ಶಾಲೆಗೆ? ಹಾ, ಅವು ಎಡ್ಡೆ.
ರಜೆನಾ?
ಮಲ್ಲೇಜ್ ಮತ್ತೆ ಮುಟ್ಟತ್ತ.
<laughs> ಆಯ್ತಾ, ಗಂಟೆ ಆಗ್ತದೆ 7:30. ಕಬಾಬ್ ಕಾಯ್ಪುಗ. ಮಾಮಿ ಇತ್ತೆ ಎತ್ತಿನ ಫ್ರಿಜ್ ಉಂಟು. ಐಸ್ ಐಸ್ ಆಗ್ತದೆ. ಸೊ ನಮ್ಮ ಕಬಾಬ್ ಕಾಯ್ಪುಗ ಕೊಡ. ಇಂಕೊಂದು ಪೀಸ್ ಇಷ್ಟ ಇಜ್ಜಿ, ಏರಿಗೆ ಇಷ್ಟ ಪೀಸ್?
ಹೌದಿಲ್ಲ, ಎಂಕ್ಲೆಗ್ ಆಪುಂಡು, ಇಷ್ಟ ಆಪುಂಡು ಇದಿಲ್ಲ.
ಪಾಡು, ಪೂರ ಪಾಡು ಪಾಡು.
ಯಾನ ಶಾಪ್ದೆ ಕೊರ್ಪುನಲ್ಲ ನಾವು ಗುರ್ಚಿ ಬಂದಿದ್ದೆ. ಓಕೆ, ಒಂದು ಕೈಪುಗ ಎಣ್ಣೆ ಬೆಚ್ಚಾಂಡ.
ಆತು ಜಾತಿಜಿ ಬೆಚ್ಚಾತಿ ಜವು.
ಅಂಚ ಪಾಡ್ಯರ ಕೊಡಿ.
ಒಂದು ಬಾಜನ ಟಿಶ್ಯೂ ಟಿಶ್ಯೂ ಉಂಡ ತೈಕ್ ಪಾಡಿ ಟಿಶ್ಯೂ.
ಕಬಾಬುದ ವಿಡಿಯೋ.
ವೆಂಕ.
ಲೆಗ್ ಪೀಸ್.
ವೆಂಕ ಒಂಜೆ ಒಂಜೆ ಪುಣ್ಯ.
ಒಂಜೆ ಪುನತೆ ಮಾಮಿ.
ಎಂಕ್ ಇಷ್ಟ ಎಂಕ್.
ಉಂಟಾ?
ಎಂಕೊಂಜಿ ಎಂಕೊಂದಿಲ್ಲ ಲೆಗ್ ಪೀಸ್. ಪಂಜಿದ ಮುಗಿದಲ್ಲ ಅದೇ.
ಇತ್ತೆ ಮಾಮಕ್ಕೆ ಎಂಕಿಜ್ಜಿ ಕೊತ್ತು ಜ.
ಎಂಕ್ ಇಷ್ಟ.
ಏರ್ ಮಾಮು?
ಏರು.
ಮಾಮಗೆ ಇಷ್ಟ.
ಆ ತಿನ್ಪೇರು.
ಎಂಕ್ಲೆ ಗೊತ್ತೇ ಇಜ್ಜಿ ಮಾಮ್ ತಿನ್ಪೇರಂದೆ.
ಎಂಕಲ್ ಗೊತ್ತಿಜ್ಜ.
ಆರ್ ಮಟನ್ ಪೂರ ತಿನ್ಪುಜೇರಿಗೆ.
ಮಟನ್ ತಿನ್ಪೆ ಏರ್ ಬನ್ನಿ ಯಾನ ಮೊನ್ನೆ ಏರು.
ಖಾಲಿ ಅರ್ಕೇನು ಸಾರು ಮಾತ್ರ ಕೊರು, ತುಂಡು ಕೊರು ಬಂತೆ. ಎಂಕ್ಲೆ ಗೊತ್ತುಜ್ಜಿ ಮಾಮ್ ತಿನ್ಪೇರು.
ತಿನ್ಪೇರು.
ಯಾವ ಮಮ್ಮಿ? ಯಾವತಿ ಬೇಡ. ಹಾಂ, ಯಾ ಮೇರೆ ಕೈಕಿ. ಪಟಸೆ ಬತ್ತಿಜನ. ಬಯ್ಯಗ್ಲ ಮುಲು ಗಮ್ಮತ್ ಆವೊಂದುಂಡು. ದಾಯೆ ಪಂಡ ಪಗೆಲ್ಡ್ ಕೆಲವರು ಬೈಜೆರ್, ದಾಯೆ ಪಂಡ ವಾರದ ನಡುವತೆ ಅಂಚಾದ್ ಆಲ್ಮೋಸ್ಟ್ ಬಯ್ಯಗೆ ಬರ್ಪೆರ್. ಸೊ ಅಂಚಾದ್ ಬಯ್ಯಗ್ಲ ರೆಡಿ ಮಲ್ತೊಂದುಲ್ಲ. ಚುಮ್ಮಿ ಚುಮ್ಮಿ ನಮ್ಮ ಬೈದಿಜೆರ್, ನೆಕ್ಸ್ಟ್ ಟೈಮ್ ಏಪಲ ಬರುವೆರ್. ದಾಯೆ ಪಂಡ ಅರೆಗ್ಲ ಬೇಲೆ ಬೊಕ್ಕ ಅಲೆಗ್ಲ ಮೆಹಂದಿ ಕ್ಲಾಸ್ ಇತ್ತುಂಡು, ಅಂಚಾದ್ ಬೈಜಲ್. ಮುಲ್ಪ ಮೆಗ್ಗೆಲ ಅಣ್ಣೆಲ ಲೂಡೋ ಗೊಬ್ಬೊಂದುಲ್ಲೆರ್. ಯಾನ್ ಒಂಚೂರು ಕೋಡೆದ ಎಡಿಟಿಂಗ್ ಇತ್ತ್ಂಡ ಐನ್ ಮಲ್ತೊಂದುಲ್ಲೆ. ಸೊ ಅಕ್ಲೆ ಬೋರ್ ಆಪುಂಡು ಮುಲ್ಪ ಲೂಡೋ ಗೊಬ್ಬೊಂದುಲ್ಲೆರ್. ಫೈನಲಿ ಗಂಟೆ ಆತುಂಡು ಒಂಬರೆ. ಮಾತೆರ್ಲ ಕಾತ್ ಕಾತ್ ಲಾಸ್ಟಿಗ್ ಫೈನಲಿ ಎಂಕುಲು ಒಣಸ್ ಮಲ್ತೊಂದುಲ್ಲ. ಅಂಚನೆ ಮೆಗ್ಗೆಲ ಬರ್ರೆತ್ತನ ಬೇಲೆಗ್ ಪೋದಿತ್ತೆರ್ ಮೆಗ್ಗೆನಕುಲು. ಸೊ ಅಂಚಾದ್ ಅಕ್ಲೆನೊಟ್ಟಿಗೆನೆ ಎಂಕುಲ ಒಣಸ್ ಮಲ್ತ. ಓಕೆ, ಈನಿತ ಈ ಬ್ಲಾಗ್ ಎಲ್ಲಿ ಬ್ಲಾಗ್ ಇಷ್ಟ ಆಂಡ ಲೈಕ್ ಕೊರ್ಲಿ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.